ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಿಜೆಪಿಯ ಹಿಂದೂ ಹುಲಿಯ ಆರ್ಭಟದ ರೋಡ್ ಶೋ. ಯಾದಗಿರಿ ಜಿಲ್ಲೆಯ ಶಹಾಪುರ ಪಟ್ಟಣದಲ್ಲಿ ರಾಯಚೂರು ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ರಾಜಾ ಅಮರೇಶ್ವರ ನಾಯಕ ಪರವಾಗಿ ಹಿಂದೂ ಹುಲಿ ಶಾಸಕ ಬಸನಗೌಡ ಯತ್ನಾಳ್ ಬೃಹತ್ ರೋಡ್ ಶೋ ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಬಸನಗೌಡ ಯತ್ನಾಳ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದ್ದಾರೆ.
ಅದಕ್ಕೆ ಅವ್ರು ಏನು ಹೇಳ್ಯಾರ ಅಲ್ಲಿ, ಭಾರತದ ಹಿಂದಿನ ಒಬ್ಬ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರು ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾರೆ ಭಾಷಣದಾಗ. ಏನಪ್ಪ ಅಂದ್ರೆ, ಈ ದೇಶದ ಮೇಲೆ ಮೊದಲೇ ಹಕ್ಕು ಮುಸ್ಲಿಮರದು. ಅಂದ್ರೆ ಇನ್ನು ಮ್ಯಾಗ ಏನೇ ಬರೋದಿದ್ರೆ ನಿಮ್ದೇನು 55% ಆಸ್ತಿ ತಗೋತಾರಲ್ಲ, ಅದು ದಲಿತರಿಗೆ ಹಿಂದುಳಿದವ್ರಿಗೆ ಕೊಡೋದಿಲ್ಲ, ಅದನ್ನೆಲ್ಲ ಮುಸ್ಲಿಮರಿಗೆ. ಇವತ್ತು ಕಾಂಗ್ರೆಸ್ ಮಾಡ್ತಾ, ಕಾಂಗ್ರೆಸ್ನವ್ರಿಗೆ ನಮ್ಮ MLA 55% ನೀವು ಕೊಡ್ಲಕ್ಕೆ ಕ್ಲಿಯರ್ ಮಾಡ್ರಿ, ನೀವಕ್ಕೆ ಬರ್ರಿ ನೀವು. ಯಾಕಂದ್ರೆ ನಾವೆಲ್ಲ ಹಿಂದೂಗಳ ಆಸ್ತಿ ಗಳಿಸಿದ ಆಸ್ತಿ ಅದ. ಅಲ್ಲಿರುವಂತ ಏನು ಅಲ್ಲ ಅಂದ್ರೆ ಎಲ್ಲರೂ ಕೂಡಿ ಬಿಜೆಪಿ ಬಂಧುಗಳು ಎಲ್ಲ ತರೋರ ಈ ದೇಶನಾಗ ಒಂದು ಆಸ್ತಿ ಅಟ್ರಾಸಿಟಿ ಏನಿದೆ ಇಲ್ಲ ರಕ್ಷಣೆಗಾಗಿ ನಾಳೆ ಕೇಳೋದು ಅದೇನಪ್ಪ, ನೀವು ಕಣ್ಣು ಸ್ವಲ್ಪ ಕಣ್ಣು ಇದು ಕೇಸ್ ಹಾಕುವಂತ ಒಂದು ಕಾನೂನು ಈ ದೇಶನೇ ಮಾಡಿದೀವಿ ಬಂಧುಗಳೇ. ಎಲ್ಲ ಜಾತಿ ನಾನು ಹಾಲ ಮತ, ನಾ ರೆಡ್, ನಾ ಗಾಣಿಗ ಇದಿಲ್ಲ, ನಾಳೆ ಅವ್ರು ಹೊಡಿ. ಅದಕ್ಕೆಲ್ಲ ಜಾತಿ ಅಲ್ಲ. ನೇಹ ನೀವೆಲ್ಲ ನೋಡಿದ್ರಲ್ಲ, ನೇಹ ಹಿರ ಆ ಹುಡುಗಿನ ಯಾವ್ದದು ಹೊರಗೆ ಬಂದು ಅವ್ರ ತಾಯಿಗೆ ಫೋನ್ ಮಾಡವ, ನಂದು ಪರೀಕ್ಷೆ ಮುಗಿದೈತಿ, ಮುಂದೊಂದು 20 ಫೂಟ್ನಾಗನೆ ಫಯಾಜ್ ಆ ಹೊಡೆದು ಆ ತಾಯಿ ಮುಂದೆ ತಗುವಂತ ಕೆಲಸ ಮಾಡೋದು. ಒಳಗೆ ಮೊನ್ನೆ ನಮ್ಮ ದಲಿತ ಹುಡುಗ ಒಂದು ರೊಟ್ಟಿ ಬೆಳ್ಳಕ್ ಹೋಗಿ ಫಯಾಜ ಸುಳಿ ಮಗ ಎಲ್ಲ ಫಯಾಜ ಬಸ್ ದೇಶನಾಗ ದೇಶದ್ರೋಹಿ ಕೆಲಸ ಮಾಡ ಮಲ್ಲಪ್ಪ ಕೆಲಸ ಮಾಡಕ್ ಹೋಗೋದು ಪರಿಸ್ಥಿತಿ ಇದೆ. ಸುಳ್ಳು ಹತ್ತಿದ್ರು, ಇವತ್ತು ಮತಾಂತರ ಮಾಡ್ತಿದ್ರು, ಇವತ್ತು ಒಬ್ಬರು ಬರೋ ತಡ ಇಲ್ಲ. ಶಾಪ ನೀವೆಲ್ಲ ವಿಚಾರ ಮಾಡಿ ಎಲ್ಲ ಧರ್ಮ ಉಳಿಬೇಕು ಬೇಡ ಬೇಡ? ಹಾಗಾದ್ರೆ ನಾವೆಲ್ಲ ಏನ್ ಮಾಡ್ತೇವೆ? ನರೇಂದ್ರ ಮೋದಿ ಮೀಸಲಾತಿ ತೆಗೆದು ಹಾಕ್ತೀವಿ, 4% ತೆಗಿತೀವಿ. ಈ ಮೀಸಲಾತಿ ಕೊಟ್ಟಾರ ಉಳಿದವರಿಗೆ ಮಾತ್ರ ಧರ್ಮಾಧಾರಿತ ಮೀಸಲಾತಿ ಗುರ್ತ ಕಾಲದ SC ಜನಾಂಗಕ್ಕೆ ಎಲ್ಲ ನಾಲ್ಕು ಇದಕ್ಕೆಲ್ಲ ಒಟ್ಟಿಗೆ ಶಾಪುರ ವಿಧಾನಸಭೆ ನೇತೃತ್ವದಲ್ಲಿ ಅಂತರದಿಂದ ಹೇಳಿದ್ರು ಏನೇನು ಕೆಲಸ ಮಾಡೀನಿ ನನ್ನ ಇಂಥ ಒಬ್ಬ ಸೌಮ್ಯ ರಾಜಾ ಅಮರೀಶ್ ನಾಯಕರು ಮನ್ಯಾನ ಜೋಟ ಮಾಡ್ರಿ.
ಸ್ಟಿಪನ್ ಆರ್ಟ್ಸ್ ಅಂತಂದ್ರೆ ಸ್ಟಿಪನ್ ಏನೋ ಕೊಡ್ತಾವ, ಏನೋ ಕೊಡ್ತಪ್ಪ. ಎಲ್ಲ ನಮ್ಮ ಹುಡುಗರು ಹಂಗಿಲ್ಲ, ಅವ್ರೇನೋ ಸಂಬಂಧ ಇಲ್ಲ ಬೆಂಗಳೂರು ಇಲ್ಲಿ. ಯಾಕಂದ್ರೆ IAS officer ಆರಾಮ್ ಇರ್ತಾರ, ನೋಡುದಿಲ್ಲ. ಮರೇಂದ್ರ ರಾಜಾ ಅಮರೇಶ್ ನಾಯಕ್ ಲೋಕಸಭಾ ಮೆಂಬರ್ ಶಾಪಸ್ ರೋಡ್ ಮಾಡೋದು ಗ್ಯಾರಂಟಿ.
ಒಂದು ಚುನಾವಣೆಯಲ್ಲಿ ನಮ್ಮ ರಾಜ ಅಮರೇಶ್ ನಾಯ್ಕ ಅವರು ಮತ್ತೊಮ್ಮೆ ತಮ್ಮ ಮುಂದೆ, ಯಾಕಂದ್ರೆ ಇವತ್ತು ಅವ್ರ ಬಗ್ಗೆ ನಾವು ಹೆಚ್ಚಿನ ವರ್ಷಗಳ ಕಾಲ ನಿರಂತರವಾಗಿ ಮಾಡಿದ್ದಾರೆ. ಹೆದ್ದಾರಿ ಇರಬಹುದು, ನಮ್ಮ ಯಾದಗಿರಿ ಜಿಲ್ಲೆಗೆ ಮೆಡಿಕಲ್ ರಾಜ ಅಮರೇಶ್ ನಾಯ್ಕ ಅವರು ತಂದಿದ್ದಾರೆ ವ್ಯಕ್ತಿಗಳವರು. ಅದನ್ನ ನಾವು ಮತ್ತೊಮ್ಮೆ ಈ ಹೆಚ್ಚಿನ ಮತಗಳಿಂದ ಅವ್ರನ್ನ ಆರಿಸಿ ಕಳಿಸುವಂತ, ಯಾಕಂದ್ರೆ ಇದಕ್ಕಾಗಿ ಈ ದೇಶ ಅಂದ್ರೆ ಇವತ್ತು ಕಾಂಗ್ರೆಸ್ ಸುಳ್ಳುಗಳನ್ನ ಹೇಳ್ಕೊಂತ ಹೊರಟಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಲ್ಲಿ ಒಂದೇ ಒಂದು ಯುವ ಕಡೆ ಜಿಲ್ಲೆಯಲ್ಲಿ ಇವತ್ತು ಮಂತ್ರಿಗಳು ಆಗಲಿಲ್ಲಪ್ಪ ಅಂದ್ರೆ ನನ್ನೊಂದು ಮಂತ್ರಿಗಳೇ ಎಲ್ಲ ಇವತ್ತು ಬಿಜೆಪಿ ಕಾರ್ಯಕರ್ತರಿಗೋಸ್ಕರ ಚಿಂತೆ ಮಾಡ್ತಾ ಇದೆ. ಇವತ್ತು ಚಿಂತೆ ಮಾಡ್ತಾ ಇವತ್ತು 11 ತಿಂಗಳ ಅಧಿಕಾರ ತಮ್ಮದೇವರು ಇವತ್ತು ಬೇರೆ ಕೆಲಸ ಮಾಡಿಲ್ಲ. ಅಂತವ್ರಿಗೆ ಪಾಠ ಕಲಿಸುವ ಆರಾಧ ಮಾತು ಹೇಳಿದ್ರು ತುಂಬಲ್ಲ ಅಂತೇಳಿ ಮಂತ್ರಿಗಳಿಗೆ ಹೇಳಕ್ ಬಯಸ್ತೀನಿ. ಮಂತ್ರಿಗಳು ತಮಗೆಲ್ಲರಿಗೂ ಗೊತ್ತದೆ, ಇವತ್ತು ಇಡೀ ಕೃಷ್ಣಾ ನದಿಯನ್ನ ಇವತ್ತು ಬರಡು ಮಾಡಿದ್ದಾರೆ, ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಇವತ್ತು ನರೇಂದ್ರ ಮೋದಿಜಿಯವರು ಈ ರಾಯಚೂರು ಲೋಕಸಭಾ ಕ್ಷೇತ್ರದ ಮತಗಳಿಂದ ಗೆಲ್ಲಿಸಿ ಕಳಿಸುವಂತ ಕೆಲಸ ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಹಾಗೆ ಬಹಳ ಸ್ಪಷ್ಟ ಅವಕಾಶ ಕೊಟ್ಟಿದ್ದೀರಿ. ನನ್ನ ಸಾಧ್ಯ ಪೂರ್ಣಗೊಳಿಸಲಿಕ್ಕೆ ನನ್ನ ಯುವಕರಿಗೆ ಅವಕಾಶ ಕೊಟ್ಟು ನನ್ನ ಹಿರಿಯರಿಗೆ ನಾವು ನನಗೂ ಸಹಿತ ಒಂದು ಜವಾಬ್ದಾರಿ. ಆದ ಕಾರಣಕ್ಕಾಗಿ ಹೆಚ್ಚಿನ ಕೆಲಸ ನಾವು ನೀವು ಎಲ್ಲರೂ ನಾನು.